ಉತ್ತರಾಖಂಡನ ಡೆಹ್ರಾಡೂನ್ನಲ್ಲಿ ನಡೆಯುತ್ತಿರುವ ಮೂವತ್ತೆಂಟನೇ ಅಂತಾರಾಷ್ಟ್ರೀಯ ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಬ್ಯಾಡ್ಮಿಂಟನ್ ಕರ್ನಾಟಕ ಮತ್ತು ತಮಿಳುನಾಡು ಪ್ರಾಬಲ್ಯ ಸಾಧಿಸಿವೆ. ಮಹಿಳಾ ಡಬಲ್ಸ್ ವಿಭಾಗದಲ್ಲಿ ಕರ್ನಾಟಕದ ತಂಡ ಅದ್ಭುತ ಪ್ರದರ್ಶನ ನೀಡಿದೆ. ಈ ಅದ್ಭುತ ಪ್ರದರ್ಶನ ನೀಡುವ ಮೂಲಕ ಚಿನ್ನದ ಪದಕ ತನ್ನದಾಗಿಸಿಕೊಂಡಿದೆ. ಉತ್ತರಾಖಂಡ್ ಬೆಳ್ಳಿ ಪದಕವನ್ನು ಪಡೆಯಿತು. ಉತ್ತರಾಖಂಡ ಮತ್ತು ತಮಿಳುನಾಡಿನ ತಂಡಗಳು ಕಂಚಿನ ಪದಕವನ್ನು ಹಂಚಿಕೊಂಡವು. ಕರ್ನಾಟಕ ಪುರುಷರ ಡಬಲ್ಸ್ ವಿಭಾಗದಲ್ಲಿ ತನ್ನ ಪ್ರಾಬಲ್ಯವನ್ನು ಮುಂದುವರೆಸಿತು. ಚಿನ್ನ ಮತ್ತು ಬೆಳ್ಳಿ ಎರಡನ್ನೂ ಪಡೆಯಿತು. ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ತಮಿಳುನಾಡಿನ ಸತೀಶ್ ಕುಮಾರ್ ಉತ್ತರಾಖಂಡದ ಸೂರ್ಯಾಕ್ಷ ರಾವತ್ ಅವರನ್ನು ತೀವ್ರ ಪೈಪೋಟಿಯ ಪಂದ್ಯದಲ್ಲಿ ಸೋಲಿಸಿ, ಏತನ್ಮಧ್ಯೆ ಮಹಿಳಾ ಸಿಂಗಲ್ಸ್ ಫೈನಲ್ಸ್ನಲ್ಲಿ ಹರಿಯಾಣದ ಅನ್ಮೋಲ್ ಖರಬ್ ಅವರು ದೆಹಲಿಯ ಅನುಪಮಾ ಉಪಾಧ್ಯಾಯ ಅವರನ್ನು ಸೋಲಿಸಿ ಚಿನ್ನದ ಪದಕ ಪಡೆದರು. ಪುರುಷರ ಡಬಲ್ಸ್ನಲ್ಲಿ ಕರ್ನಾಟಕದ ಎಚ್ವಿ ನಿತಿನ್ ಮತ್ತು ಪ್ರಕಾಶ್ ರಾಜ್ ಅವರು ವೈಭವ್ ಮತ್ತು ಅಶಿತ್ ಸೂರ್ಯ ಅವರನ್ನು ಇಪ್ಪತ್ತೊಂದು ಹದಿನಾರು, ಇಪ್ಪತ್ತೊಂದು ಹದಿನಾಲ್ಕು ಅಂತರದಿಂದ ಸೋಲಿಸಿ ಚಿನ್ನ ಗೆದ್ದರು. ಶಿಖಾ ಗೌತಮ್ ಮತ್ತು ಅಶ್ವಿನಿ ಭಟ್ ಅವರು ಮಹಿಳೆಯರ ಡಬಲ್ಸ್ನಲ್ಲಿ ಏಂಜಲ್ ಪುನೇರಾ ಮತ್ತು ಅನ್ಯಾ ಬಿಶ್ತ್ ಅವರನ್ನು ಇಪ್ಪತ್ತೊಂದು ಹನ್ನೊಂದು, ಇಪ್ಪತ್ತೊಂದು ಹದಿಮೂರು ಅಂತರದಿಂದ ಸೋಲಿಸಿ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡಿತು. ಇದರೊಂದಿಗೆ ರಾಷ್ಟ್ರೀಯ ಕ್ರೀಡಾಕೂಟದ ಎಲ್ಲ ಐದು ಬ್ಯಾಡ್ಮಿಂಟನ್ ಸ್ಪರ್ಧೆಗಳು ಮುಕ್ತಾಯಗೊಂಡಿವೆ. ರೋಮಾಂಚಕ ಜಲಕ್ರೀಡಾಕೂಟದಲ್ಲಿ ಉತ್ತರಾಖಂಡದ ರೀನಾ ಸೇನ್ ಅದ್ಭುತ ಪ್ರದರ್ಶನ ನೀಡಿದರು. ರಿಷಿಕೇಶದ ಪೂಲ್ಚಟ್ಟಿಯಲ್ಲಿ ನಡೆದ ಕ್ಯಾನೋ ಸ್ಲಾವೋಮ್ ಸ್ಪರ್ಧೆಯಲ್ಲಿ ಸ್ಪರ್ಧಿಸಿದ ಅವರು ಮಹಿಳೆಯರ ಓಪನ್ ಸಿಂಗಲ್ಸ್ ವಿಭಾಗದಲ್ಲಿ ಚಿನ್ನದ ಪದಕ ಗಳಿಸಿದರು. ಪದಕ ಪಟ್ಟಿಯಲ್ಲಿ ಕರ್ನಾಟಕ ಇಪ್ಪತ್ತೆಂಟು ಚಿನ್ನದ ಪದಕಗಳೊಂದಿಗೆ ಅಗ್ರಸ್ಥಾನದಲ್ಲಿದೆ. ನಂತರ ಸರ್ವೀಸಸ್ ಇಪ್ಪತ್ತೊಂದು ಚಿನ್ನದೊಂದಿಗೆ ಎರಡನೇ ಸ್ಥಾನದಲ್ಲಿದೆ.